ಇವತ್ತು ಕಿಚನ್ಗೆ ಆಗುವಂತ ಒಂದು ಪ್ರಾಡಕ್ಟ್ ಅಂತ ತರಿಸಿದ್ದು ನೋಡಿ. ಇದಕ್ಕೆ 350 ರೂಪಾಯಿ ಕೊಟ್ಟಿದ್ದೇನೆ. ಅಂದ್ರೆ ನನಗೆ ತುಂಬಾ ಉಪಯೋಗ ಆಗಿದೆ ಕಿಚನ್ ಅಲ್ಲಿ. ಇಲ್ಲದ್ರೆ ಜಾಸ್ತಿ ಜಾಗ ಬೇಕಿತ್ತು ಇದು ತರಕಾರಿ ಇಡ್ಲಿಕ್ಕೆ. ಇದನ್ನು ತಂದ ಮೇಲೆ ಉಂಟಲ್ಲ, ಸ್ವಲ್ಪ ಜಾಗ ಸಾಕಾಗ್ತದೆ. ಅದನ್ನು ನಿಮಗೆ ತೋರಿಸ್ತೇನೆ, ಅದನ್ನು ಸೆಟ್ ಮಾಡಿ ಹೇಗೆ ಅಂತ ಹೇಳಿ. ಆನ್ಲೈನ್ ತರಿಸುವಾಗ ಎಷ್ಟು ಸಿಗ್ತದೆ ನೋಡಿ. ಇದು ಮತ್ತೆ ಇದು ಮತ್ತೆ ಇದು ಚಕ್ರ ನೋಡಿ, ಇದು ಕೂಡ ಸಿಗ್ತದೆ. ಅದನ್ನೀಗ ಜಾಯಿಂಟ್ ಮಾಡುವ. ನೀವು ಒಂದು ಯಾವ್ದನ್ನ ಒಂದು ಅಂತ ತಕೊಂಡು ಈ ಚಕ್ರ ಉಂಟಲ್ಲ, ಇದನ್ನು ಹಾಕಬೇಕು ನೋಡಿ. ಈ ರೀತಿ ಇರ್ತದೆ. ತಂದು ನೀವು ಜಾಯಿಂಟ್ ಮಾಡೋದು ನೋಡಿ, ಜಾಸ್ತಿ ಎಂತ ಕೆಲಸ ಇಲ್ಲ ನೋಡಿ. ಈಗ ಇಟ್ಟು ಗಟ್ಟಿ ಒತ್ತಬೇಕು, ಜಾಯಿಂಟ್ ಆಯಿತು. ಇದು ಇಲ್ಲಿ ಕೂಡ ಹಾಗೇನೆ, ಇದು ಕೆಳಗಿನ ಭಾಗ. ಹೀಗೆ ಮಾಡಿದರೆ ಆಯಿತು, ಸರಿ ಕೂತ್ಕೊಳ್ತದೆ. ಈ ರೀತಿ ನೋಡಿ, ಚಕ್ರ ರೀತಿ ಉಂಟು. ಇಂಥದ್ದು ಪಟ್ಟಿ ಸಿಗ್ತದೆ. ಇದನ್ನು ಹೀಗೆ ಮಾಡಬೇಕು ನೋಡಿ. ಇಲ್ಲಿ ತೂತು ಉಂಟಲ್ಲ, ಹೀಗೆ ಹಾಕ್ಬೇಕು. ಇದಕ್ಕೆ ಗಟ್ಟಿ ನಿಲ್ತದೆ ಅದು. ಹೀಗೆ ಮಾಡಿ ಒತ್ತಿದ್ರೆ ಆಯಿತು. ಈ ಸೈಡ್ ಕೂಡ ಅದೇ ರೀತಿ, ಈ ಸೈಡ್ ಕೂಡ ಜಾಸ್ತಿ ಕೆಲಸ ಅಂತ ಇಲ್ಲ ಸೆಟ್ ಮಾಡಲಿಕ್ಕೆ. ಇನ್ನೊಂದು ಇದರ ಮೇಲೆ ಒಂದು ಇಟ್ಟರೆ ಆಯಿತು ನೋಡಿ. ಹೀಗೆ ಇಲ್ಲಿ ಇದು ಉಂಟಲ್ಲ, ಇದೆ ಕೋಳಿನ ರೀತಿಯಲ್ಲಿ ಹೀಗೆ ತೂತುಂಟು. ತೂತಿಗೆ ಕರೆಕ್ಟಾಗಿ ಜಾಯಿಂಟ್ ಮಾಡಬೇಕು ನೋಡಿ. ಇಷ್ಟೇ ಮಾಡಲಿಕ್ಕೆ ಇರೋದು. ನಿಮಗೆ ಬೇಕಿದ್ರೆ ತಗೊಳ್ಬೋದು, ಲಿಂಕನ್ನು ಹಾಕಿರ್ತೇವೆ ನಾವು. ಇದರಲ್ಲಿ ನೋಡಿ ತರಕಾರಿ ಮಾತ್ರ ಅಲ್ಲ, ಇದು ಮಕ್ಕಳ ಪುಸ್ತಕ ಉಂಟಲ್ಲ ಬುಕ್ಕು, ಅದನ್ನು ಕೂಡ ಇಡ್ಬೋದು. ಮತ್ತೆ ಮೇಕಪ್ ಸೆಟ್ ಉಂಟಲ್ಲ, ಅದನ್ನು ಕೂಡ ಇಡ್ಬೋದು. ಅದೇ ನಾನು ತರಕಾರಿ ಇಡುದು ಮನೆಯಲ್ಲಿ. ತರಕಾರಿ ಎಲ್ಲ ಬಿಡಿಸಿ ಅಲ್ಲಿ ಅಲ್ಲಿ ಇಡ್ಬೇಕಂದ್ರೆ ಇಲ್ಲ, ಇದರಲ್ಲಿ ಇಟ್ಟರೆ ಆಯ್ತು. ಚಕ್ರ ಇದಕ್ಕೆ ಇದ್ದುಂಟಲ್ಲ, ನಮಗೆ ತುಂಬಾ ಉಪಯೋಗ ಆಗಿದೆ. ಯಾಕಂತ ಹೇಳಿದ್ರೆ ನಾವು ಗುಡಿಸುವಾಗೆಲ್ಲ ಉಂಟಲ್ಲ, ಆಚೆ ಈಚೆ ಇದನ್ನು ಎತ್ತಿ ಆಚೆ ಇಡ್ಬೇಕಲ್ಲ, ಇದು ಚಕ್ರ ಉಂಟಲ್ಲ ಆಚೆ ಈಚೆ ಹೋಗ್ತದೆ. ಮೇಲಿನ ಭಾಗದಲ್ಲಿ ಇದನ್ನು ಇಡುದು ನಾನು, ಫ್ರೂಟ್ಸ್ ಎಲ್ಲ ಇಡುದು ನೋಡಿ. ಈ ರೀತಿ ಇಡ್ಲಿಕ್ಕೆ ಸುಲಭ ಆಗ್ತದೆ ನಿಮಗೆ ಉಂಟಲ್ಲ. ಇದರಲ್ಲಿ ಉಪ್ಪಿನಕಾಯಿ ಬಾಟಲ್ಸ್, ಇಂಥ ಇಂಥದ್ದು ಬಾಟಲ್ಸ್ ನಿಮ್ಗೆ ಇಡ್ಬೋದು. ನಾನು ನಿಮಗೆ ಬಾಟಲ್ ಇಟ್ಟು ಈಗ ತೋರಿಸಿದ್ದು ಮಾತ್ರ. ನಾನು ಇದರಲ್ಲಿ ಫ್ರೂಟ್ಸ್ ಎಲ್ಲ ಇಡುದು, ತರಕಾರಿ ಇಡುದು ನೋಡಿ. ಈ ರೀತಿ ಆಚೆ ಈಚೆ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ನಿಮಗೆ ಗುಡಿಸುವಾಗ ಉಂಟಲ್ಲ, ಹೀಗೆ ತಕೊಂಡೋಗಿ ಇಲ್ಲಿ ಗುಡಿಸಿ ವಾಪಸ್ ಅಲ್ಲಿ ಇಡ್ಲಿಕ್ಕೆ ಆಗ್ತದೆ. ಅದಕ್ಕೆ ನಾನು ತರಿಸಿದ್ದು. ಎಲ್ಲ ಹಾಕಿ ಆಯ್ತು ನೋಡಿ, ತರಕಾರಿ ಟೊಮೆಟೊ ಎಲ್ಲ ಇಟ್ಟಿದೆ. ಟೊಮೆಟೊ ಉಂಟಲ್ಲ, ಕೆಳಗೆ ಇಟ್ಟರೆ ಒಳ್ಳೇದು. ಕೆಲವೊಮ್ಮೆ ಹಾಳಾದ್ರೆ ಅದು ನೀರಾಗ್ತದೆ. ಮೇಲೆ ಇಟ್ಟರೆ ಇಲ್ಲಿಂದೆಲ್ಲ ಬೀಳ್ತದೆ. ಅದಕ್ಕೆ ಕೆಳಗೆ ಇಟ್ಟರೆ ಇಲ್ಲಿಂದ ನಮಗೆ ತೆಗಿಲಿಕ್ಕೆ ಆಗ್ತದೆ ನೋಡಿ. ಈ ರೀತಿ ಇದರಲ್ಲಿ ತರಕಾರಿ ಇಡ್ಲಿಕ್ಕೆ, ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ, ಇದರಲ್ಲಿ ಫ್ರೂಟ್ಸ್ ಇಡ್ಲಿಕ್ಕೆ ನೋಡಿ. ಈ ರೀತಿ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ. ಗುಡಿಸುವಾಗೆಲ್ಲ ಕ್ಲೀನಾಗಿ ತಗೊಂಡೋಗಿ ಗುಡಿಸುವಾಗ. ನಿಮಗೆ ಬೇಕಿದ್ರೆ ಲಿಂಕನ್ನು ಕೊಟ್ಟಿರ್ತೇವೆ, ನೀವು ಬೇಕಿದ್ರೆ ಆರ್ಡರ್ ಮಾಡ್ಬೋದು.